ರಾಣಿ ಬರ್ತಿದ್ದಾಳೆ ಇವತ್ತು.
ಮೊನ್ನೆ ತಾನೇ ಬಂದಿದ್ದಲ್ಲ, ಮತ್ತೇನಕ್ಕೆ ಬರ್ತಾಳಂತೆ? ಏನು ಕೆಲಸ ಅವಳಿಗಿಲ್ಲಿ?
ಅವಳ ಮನೆಗೆ ಅವಳು ಬರೋದಕ್ಕೆ ಯಾರು ನೀನು ಕೇಳಬೇಕು? ಅವಳು ಇವತ್ತು ಬರ್ತಾ ಇದ್ದಾಳೆ.
ಅದೇ ಯಾಕೆ ಅಂತ ಕೇಳ್ತಾ ಇರೋದು. ಮೊನ್ನೆ ಬಂದು ಹೋಗಿದ್ಲಲ್ಲ, ಮತ್ತೆ ಮತ್ತೆ ಏನಕ್ಕೆ? ಯಾವಾಗಲೂ ಕರಿಬೇಡ ಅವಳನ್ನ ತವ್ರ ಮನೆಗೆ.
ಬೇಜಾರು, ಬಾ ಮನೆಗಿದ್ದು ಹೋಗು ಒಂದೆರಡು ದಿವಸ ಅಂತ ನಾನೇ ಕರೆದೆ, ಅದರಲ್ಲೇನು?
ಏನೋ ನಿನ್ನಿಷ್ಟ, ನಿನ್ನಿಷ್ಟ ಬಂದಿದ್ದೆ ನೀನು ಮಾಡೋದು. ನನ್ನ ಮಾತು ಹೇಳಿ ಕೇಳ್ತೀನಿ ನೀನು.
ಬಂದ್ಲು ರಾಣಿ. ಅಪ್ಪ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ನೀನು ನೋಡ್ತಾನೆ ಇದೆಯಲ್ಲ, ಮನೆಯೆಲ್ಲ ಬಂದು ನೋಡ್ಕೊಂಡು ಹೋಗಿದೆಯಲ್ಲ, ಇನ್ನೇನು 2-3 ದಿವಸಕ್ಕೆ ಏನು ಬದಲಾಗುತ್ತೆ?
ಅಯ್ಯ, ಒಳ್ಳೆ ಕತೆ ನಿಮ್ದು. ಬಾ ರಾಣಿ, ಬಾ ಕೂತ್ಕೋ. ಫೋನ್ ಮಾಡ್ದಲ್ಲ, ಅದಕ್ಕೆ ಬೇಗ ಬಂದ್ಬಿಟ್ಟೆ ಅಮ್ಮ ನಾನು. ಒಳ್ಳೆ ಕೆಲಸ ಮಾಡಿದ್ಯಾ ಬಾ, ನಂಗೂ ಬೇಜಾರಾಗ್ತಾ ಇತ್ತು, ಅದಕ್ಕೆ ಫೋನ್ ಮಾಡಿದೆ ನಿನಗೆ. ಎಲ್ಲಮ್ಮ ಅಣ್ಣ ಇಲ್ವಾ ಮನೇಲಿ? ಹ್ಞೂ ಬರ್ತಾನೆ. ಅವನಿಗೇನು, ಅವನು ನಮ್ಮ ಬಗ್ಗೆ ಏನು ತಲೆ ಕೆಡಿಸ್ಕೊಳಲ್ಲಮ್ಮ. ಅವನಾಯ್ತು, ಅವನ ಹೆಂಡತಿ ಆಯ್ತು ಅಷ್ಟೇ, ನಮ್ಮ ಬಗ್ಗೆ ಏನು ತಲೆ ಕೆಡಿಸ್ಕೊಳಲ್ಲ ಅವನು.
ಲೇ ಲೇ ಲೇ, ಯಾಕೆ ಇಲ್ದವೆಲ್ಲ ಹೇಳ್ತೀನಿ ನೀನು? ಹಾಂ, ಅವನಷ್ಟು ಚೆನ್ನಾಗಿ ನೋಡ್ಕೋತಾವನೆ ನಮ್ಮನ್ನು, ನೀನು ನೋಡಿದ್ರೆ ಅವನು ಸರಿ ಇಲ್ಲ, ಹಾಂ ಅವನ ಹೆಂಡ್ತಿ ಆಯಿತು ಅವನಾಯ್ತು ಅಂತ ಏನಕ್ಕೆ ಇಲ್ದವೆಲ್ಲ ಹೇಳ್ತಾ ಇದೀಯ ಮಗಳಿಗೆ ನೀನು? ಇನ್ನೂ ಒಳ್ಳೆ ಮಾತಾಡು ಮಗಳ ಮುಂದೆ. ಈ ಥರ ಇಲ್ದಿರೋವೆಲ್ಲ ಹೇಳಿ ಅವಳು ತಲೆ ಕೆಡಿಸ್ಬೇಡ ನೀನು.
ಬಾರಿ ಮಗ ನಿಮಗೆ. ಏನು ಹೇಳ್ಬಿಟ್ರಿ ನೋಡಿ ನೀವು. ಇನ್ನು ಅವನೇನ ಇನ್ನ ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ಇನ್ನ ಏನು ತಲೆ ಮೇಲೆ ಹೊತ್ಕೊಂಡು ತಿರುಗ್ತಿದ್ರೆ ನಮ್ಮ ಮಗನ ನೀವು. ಹೌದು, ಅತ್ತಿಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಎಲ್ಲೋಗ್ತಾಳೆ? ಮನೇಲೇ ಇದ್ದಾಳೆ. ಅವ್ರ ಅತ್ತಿಗೆ ಫೋನ್ ಮಾಡಿದ್ರು ಕಣಿ, ಬಾ ಬೇಜಾರು ಅಂತ. ಅವ್ರ ಬೇಜಾರಾದಾಗೆಲ್ಲ ಇವಳು ಹೋಗಿ ತವ್ರ ಮನೇಲಿ ಕುತ್ಕೊಬೇಕಂತೆ, ಅದಂಗೆ ಆಗುತ್ತೆ? ಹಾ, ನಿನ್ನಂತ ಒಳ್ಳೆ ಅತ್ತೆ ಸಿಕ್ಕಿರೋದೇ ಅದೃಷ್ಟ. ಅದರಲ್ಲಿ ಮೂರ್ ಮೂರ್ ದಿವಸಕ್ಕೂ ತವ್ರ ಮನೆಗೆ ಹೋಗಕ್ಕೆ ಹೇಳು. ನೀನ್ ಕಳಿಸ್ಬೇಡಮ್ಮ ಅವಳನ್ನ.
ಇನ್ನು ನಮ್ಮ ರಾಣಿ, ಅತ್ತೆ ಮಾವ ಗಂಡ ಎಲ್ಲ ಚೆನ್ನಾಗಿದ್ದಾರಾ?
ಅವ್ರಿಗೇನ್ ಕಡಿಮೆ, ತುಂಬಾ ಚೆನ್ನಾಗಿದ್ದಾರೆ. ನನಗೆ ಕಷ್ಟ ಅಲ್ಲಿ.
ನೀನೆಲ್ಲಿದ್ರಲ್ಲಿ ಕಷ್ಟನೇ ಬಿಡಮ್ಮ.
ಏನು ಏನಂದ್ರೆ ಅಪ್ಪನ್ ನಾನು ಯಾವಾಗ್ಲೂ ಮನೆಗೆ ಬಂದೆ ಅಂದ್ರೆ ಆಗಲ್ಲ ನೋಡಮ್ಮ.
ಆಯ್ತಮ್ಮ, ನಾನೇನು ಮಾತಾಡಲ್ಲ. ಈ ಮನೇಲಿ ನಂದೇ ನಡೆಯುತ್ತೆ ಎಲ್ಲ ನಿಮ್ಮ ಮುಂದೆ. ನಿಮ್ಮ ಅಮ್ಮನ ಹತ್ರನೇ ಮಾತಾಡ್ಕೊ, ನಾನು ಹೋಗ್ತೀನಿ.
ಅವ್ರಿಗೆ ಹೊಟ್ಟೆ ಕಿಚ್ಚು ಕಣೆ ನಿಮ್ಮಪ್ಪನ್ಗೆ. ಅಮ್ಮ, ನಿನ್ನೇನೋ ಕೇಳಬೇಕಿತ್ತು. ನಿನ್ನೆ ಫೋನ್ ಮಾಡಿ ನೀನು ನನಗೇನು ಹೇಳಿದ್ದು? ಅತ್ತಿಗೆಯವ್ರ ಮನೆಯವರು ಕರೆದ್ರಂತ ತವ್ರಿಗೆ. ಅವ್ರ ಅತ್ತಿಗೆ ಫೋನ್ ಮಾಡಿ ಬಾ ಒಂದ್ ದಿವಸದ ಮಟ್ಟಿಗೆ ಇರು, ಇದ್ದು ಹೋಗಿ ಬಂತೆ ಅಂತ ಕರಿತಿದ್ಲು. ನಾನು ಇಲ್ಲ ಅಂದಿದ್ರೆ ಇವಳು ಅವ್ರ ಗಂಡನ್ಗೆ ಹೇಳಿ ತಲೆ ಸೌರಿ ತಲೆ ನೀವಿ ಹೋಗ್ಬಿಡ್ತಿದ್ಲು. ನಾನು ಹಿಂದೆನೆ ಕೇಳಿಸ್ಕೊಂಡ್ಬಿಟ್ಟೆ. ಆಮೇಲೆ ಸರಿಯಾಗಿ ಬೈದಿದ್ದೀನಿ, ಅವ್ರ ಅತ್ತಿಗೆಗೂ ಹೇಳಿದ್ದೀನಿ, ಏನು ಮಗಳನ್ನ ಯಾವಾಗಲೂ ಕರೀತೀಯಾ, ನಿನ್ಗೇನು ಗೊತ್ತಾಗೋದಿಲ್ವಾ ಅಂತ ಹೇಳಿದ್ದೀನಿ. ಹ್ಞೂ, ಜಾಸ್ತಿ ಸದರ ಕೊಡ್ಬೇಡಮ್ಮ, ನೀನಂದ್ರೆ ಭಯ ಇರಬೇಕು, ಭಯದಲ್ಲಿ ಇಟ್ಕೊ ನೀನು. ಇಷ್ಟೆಲ್ಲ ಭಯದಲ್ಲಿ ಇಟ್ಕೊಂಡು ಹಿಂಗೆ ಆಡ್ತಾರೆ, ಇನ್ನು ನನ್ನ ಭಯ ಇಲ್ಲ ಅಂದಿದ್ರೆ ಏನೇನು ಮಾಡ್ತಿದ್ವೋ ಇವು. ನಮ್ಮನೇಲಿ ನಮ್ಮ ಅತ್ತೆಗೆ ಹೇಳಿ ಬಂದಿದ್ದೀನಿ, ನಾನು ಯಾವಾಗ ಬೇಕೋ ಅವಾಗ ಹೋಗ್ತೀನಿ ಅಷ್ಟೇ, ನೀವು ಜಾಸ್ತಿ ಮಾತಾಡಂಗಿಲ್ಲ ಅಂತ ಹೇಳಿದ್ದೀನಿ. ಸರಿಯಾಗಿ ಹೇಳಿದ್ಯಾ ನೀನು, ಅದೇ ಭಯದಲ್ಲಿ ಇಟ್ಕೊಂಡು ಮತ್ತೇನು. ಅಯ್ಯೋ, ನಿನ್ನ ಅಳಿಯ ಇದ್ದಾನಲ್ಲ, ನಿನ್ನ ಅಳಿಯ ನನ್ನ ಗಂಡ, ಅಮ್ಮ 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 ಅಂತ ಅಮ್ಮನಿಂದೇನೆ ಸುತ್ತಾ ಇರ್ತಾನೆ ಅಮ್ಮ. ಏ, ಮದುವೆ ಆಗೈತೆ ಅನ್ನೋದು ಪರಿಜ್ಞಾನ ಇಲ್ಲ ನಿನಗೆ, ನಿನ್ನ ಅಳಿಯನಿಗೆ. ಇಲ್ಲ ಎಷ್ಟು ದಿವಸ ಅಮ್ಮನಿಂದ ಸುತ್ತಬೇಕಂತೆ ಅವನು? ಮದುವೆ ಆದ್ಮೇಲೆ ಎಂಟಿ ಎಂಟಿ ನೋಡ್ಕೊಂಡಿರ್ಬೇಕು, ಎಂಟಿನೇ ಮುಖ್ಯವಾಗಿರ್ಬೇಕು.
ಓಹೋ, ಶುರುವಾಯ್ತು ಮಾತುಕತೆ. ಇನ್ನ ಯಾರ ಮನೆ ಹಾಳಾಗಬೇಕೋ ಗೊತ್ತಿಲ್ಲ.
ಅಯ್ಯಯ್ಯಯ್ಯ, ಹೊಟ್ಟೆ ಕಿಚ್ಚು ಮೊಟ್ಟೆ ಕುಳಿತಾರೆ ಯಾಕ್ರಿ ಆಡ್ತೀರಾ? ಸುಮ್ಮನೆ ಹೋಗ್ರಿ ನೀವು. ಏನೋ ಮಗಳು ಬಂದಿದ್ದಾಳೆ, ಆರಾಮಾಗಿ ಒಂದೆರಡು ಮಾತಾಡೋಣ ಅಂದ್ರೂ ಸುಮ್ಮನೆ ಇರಲ್ಲ ನೀವು. ಹೋಗ್ರಿ, ನಿಮ್ದೇನೋ ಕೆಲಸ ನೋಡ್ಕೊ ಹೋಗ್ರಿ.
ಹಾಂ, ಹೀಗೆ ಮಾತಾಡಿ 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 ತಲೆ ಕೆಡಿಸಿ.
ಯಾರು ತಲೆ ಕೆಡಿಸಿ? ಯಾರು ತಲೆ ಕೆಡಿಸಿ?
ಇನ್ಯಾರಿಗೆ? ನಿನ್ನ ಮಗಳಿಗೆ. ನಿನ್ನ ಮಗಳು ತಲೆ ಕೆಡಿಸಿ ಅವ್ರ ಅತ್ತೆ ಮನೆಗೆ ಕಳಿಸು, ಅವಳು ಹೋಗಿ ಅಲ್ಲಿ ಜಗಳ ಆಡಲಿ.
ಹೋಗಯ್ಯ ಸುಮ್ಮನೆ, ಯಾಕೆ ಸುಮ್ಮನೆ ತಲೆ ತಿಂತೀಯ ನಮಗೆ? ಏನೋ ನಮ್ದಿಗೆ ಎರಡು ಮಾತಾಡ್ಕೊಳ್ಳೋಣ ಅಂದ್ರೆ ಸುಮ್ಮನೆ ಇರಲ್ವಲ್ಲ ನೀನು. ನಿನ್ಗೆ ಬೇರೆ ಕೆಲಸ ಇಲ್ಲ ನೋಡು, ಅದೇ ಬಂದಿರೋದಿಲ್ಲಿ.
ನಾನು ನಿಮ್ಮ ಮಾತು ಕೇಳಲೇಬೇಕು, ನಾನು ಇವಾಗ ಕೇಳ್ತೀನಿ ಅಷ್ಟೇ.
ಇದೇನಿದು ಆಗ್ಲೊತ್ತಲೇ 90 ಗಿಲ್ಟಿ ಹಾಕೊಂಡವ್ರ ಇವರು ಹೆಂಗೆ? ಅಪ್ಪ ಹೋಗಪ್ಪ, ನಿಂದೇನೋ ಕೆಲಸ ಇದ್ರೆ ನೀನು ನೋಡ್ಕೊ ಹೋಗಪ್ಪ. ಯಾಕಪ್ಪ ಸುಮ್ಮನೆ ತಲೆ ತಿಂತೀಯ ನಮಗೆ? ಯಾಕೆ ಇಲ್ಲಿ ಬಂದು ಕೂತಿದ್ದೀವಾಗ?
ನಾನು ನಿಮ್ಮ ಹತ್ರ important, very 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 important ಕೆಲಸ ಮಾಡಬೇಕು ಮತ್ತು ಮಾತಾಡಬೇಕು.
ಏನು ಇಂಪಾರ್ಟೆಂಟ್ ಕೆಲಸ ನಿಮ್ದು?
ಅಲ್ಲ ಕಣೆ, ನಿನ್ನೆ ನಮ್ಮ ಸೊಸೆಯವ್ರ ಹೊತ್ತಿಗೆ ಫೋನ್ ಮಾಡಿದರೆ ಇಲ್ಲ ಕಳ್ಸಲ್ಲ ಮಾಡಲ್ಲ ಅಂತ ಡವ್ ಮಾಡ್ತಿದ್ದೆ ಡೌರಾಣಿ. ಇವಾಗಲೇ ಮಗಳನ್ನ ಕಳ್ಸ್ಕೊಂಡು ಕೂರಿಸ್ಕೊಂಡು ಮಾತಾಡ್ತಾ ಇದೀಯ ಮಾತು ಬಿತ್ರಿ.
ಯೋ, ಮೈಗೆ ಹೆಂಗೈತೆ? ನೆಟ್ಟಗೈತೆ ಇಲ್ಲ? ಬೆಳಬೆಳಗ್ಗೆ ಏನಾಯ್ತು ನಿನ್ಗೆ? ಹೋಗು, ನಿಂದೇನೋ ಕ್ಯಾಮ ಇದ್ರೆ ಮಾಡ್ಕೊ ಹೋಗು. ಹೋಗಿಲ್ಲಿಂದ ಅಂದೆ ನಾನು. ಯಾಕೆ ಹೆಂಗ್ ಮಾಡ್ದೆ ನೀನು? ಅಯ್ಯೋ ನಿನ್ ಮಕ್ಕೆ, ಬೆಳಬೆಳಗ್ಗೆ ಏನಾಗೈತೆ? ಕುಡ್ಕೊಂಡ್ ಬಂದಿದ್ಯಾ ಹೆಂಗೆ? ಥು, ಮನೇಲಿ ಒಂದ್ ಎರಡು ದಿವಸ ನೆಮ್ಮದಿ ಇರೋಣ ಅಂದ್ರೆ ಇರಕ್ ಬಿಡಲ್ಲ ಜನ.
ಹೇಳ್ತೀನಿ, ಎಲ್ಲ ಕತೆ ಹೇಳ್ತೀನಿ ನಿನಗೆ, ಯಾವ ಕತೆನೂ ಬಿಡಲ್ಲ ಹೇಳ್ದಂಗೆ. ಎಲ್ಲ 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 ಹೇಳ್ತೀನಿ.
ಅಮ್ಮ, ಈ ಅಪ್ಪನ ಮೊದಲು ಒಂದು ರೂಮಲ್ಲಿ ಹಾಕು ಹೇಳ್ತೀನಿ, ಎಲ್ಲ ಸರೋಗುತ್ತೆ. ಮಾಡ್ತೀನಿ ಮಾಡ್ತೀನಿ, ಅದನ್ನು ಇಷ್ಟೆಲ್ಲ ಮಾಡ್ತೀನಿ. ಏನ್ ಜಾಸ್ತಿ ಆಗೋಯ್ತು ಇವ್ರದ್ದು?
ಏನೇ ಏನು ಮಾಡ್ತೀಯ? ಏಯ್, ಏನೇ ಮಾಡ್ತೀಯ? ನೆನ್ನೆ ಸೊಸೆನ ಕರೆದಾಗ ಕಳಿಸಿಲ್ಲ ನೀನು ಬಿತ್ರಿ. ಇವಾಗ ಮಗಳನ್ನ ಕರೆಸ್ಕೊಂಡು ಮಾತಾಡ್ತೀನಿ ಮಾತು ಹೆಂಗೆ ಮನಸ್ಸು ಬರುತ್ತೆ ನಿನಗೆ? ಸೊಸೆನ ಮಗಳ ಸಾಮಾನು ಅಲ್ವೇನೆ ನಿನಗೆ ಬಿತ್ರಿ? ಹಾಂ, ಡೌರಾಡಿ ಡೌ ಮಾಡ್ತೀನಿ ಡೌವು ನೀನು. ನೆನ್ನೆ ಕರೆದಾಗ ಬಾಯಿ ಮುಚ್ಕೊಂಡು ಕಳ್ಸಿದ್ರೆ ಇವಾಗ ನಿನ್ನ ಮಗಳು ಬಂದಿದ್ರು ಸರೋಗ್ತಿತ್ತು. ಇವಾಗ ಸೊಸೆ ನಮ್ಮ ಮನೆಯಲ್ಲೇ ಇಟ್ಕೊಂಡು ಮಗಳನ್ನ ಕರೆಸ್ಕೊಂಡು ಸೊಸೆ ಕೈಯಲ್ಲಿ ಮಗಳ ಚಾಕ್ರಿ ಮಾಡಿಸ್ತೀನಿ ಬಿತ್ರಿ ಕತ್ತೆ ಲೌಡಿ.
ಏನಯ್ಯ ಕತೆ ನೋಡಿ ಕತೆ ನೋಡಿ ಅಂತೆಲ್ಲ ಮಾತಾಡ್ತಿದ್ಯಾ? ಓ, ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ ರಾಣಿ. ಏ, ಏನೋ ಆಗೈತೆ ಕಣೆ, ನಂಗೊಂದು ಅರ್ಥ ಆಗ್ತಾ ಇಲ್ಲ. ಅಮ್ಮ, ಯಾರೇನ್ ಮಾಡ್ಸಿರುತ್ತೆ? ನಿನ್ ಸೊಸೆನ ಏನೋ ಮಾಡ್ಸಿರ್ತಾಳೆ ನೋಡು. ಏನಾದ್ರೂ ನಿಂಬೆಹಣ್ಣನ್ನ ಮಂತ್ರಿಸ್ಕೊಂಡು ಬಂದು ಜ್ಯೂಸ್ ಗ್ಯೂಸ್ ಮಾಡಿ ಕುಡಿಸ್ಬಿಟ್ಟಿರ್ಬೇಕು. ಒಂದ್ಸಲಿ ನೋಡು, ಏನೋ ಮಾಡೋಳು ನಿನ್ ಸೊಸೆ ರಾದ್ದಂತ.
ನಿಂಬೆಹಣ್ಣು ಮಂತ್ರಿಸ್ಕೊಂಡು ಬಂದು ಕೊಡೋದಕ್ಕೆ ನಮ್ಮ ಸೊಸೆನ ಮಾಂತ್ರಿಕನೇನೆ? ಮೊದಲು ನೀನು ನಿನ್ನ ಕತೆ ನೋಡಿ ನಿಂದು ಬಿತ್ರಿ, ದೊಡ್ಡ ಬಿತ್ರಿ ನೀನು. ನನ್ನನ್ನು ನಮ್ಮ ಅಮ್ಮನಿಂದ ದೂರ ಮಾಡಿದೆ, ಈಗ ಮಗಳಿಗೆ ಹೇಳ್ಕೊಡ್ತೀಯಾ ಕತ್ತೆ ಲೌಡಿ, ನಿಮ್ಮ ಅತ್ತೆ ನಂಗಿಟ್ಕೋ ಹಿಂಗಿಟ್ಕೋ ಹಂಗೆ ಮಾಡು ಹಿಂಗೆ ಮಾಡು ಅಂತ. ಮತ್ತೆ ಅದ್ರ ಜೊತೆಗೆ ಸೇರ್ಸ್ಕೊಂಡು ಬೇರೆ ಹೇಳ್ತೀಯಾ ನನ್ನ ಮಗ ನಮ್ಮನ್ನು ನೋಡ್ಕೊತಾನೇ ಇಲ್ಲ ಅಂತ. ನೀನು ಹಿಂಗೇ ಮಾಡ್ತಾಯಿದ್ರೆ ಸಾಯೋ ಕಾಲದಲ್ಲಿ ನಿನ್ನ ಬಾಯಿಗೆ ನೀರು ಬಿಡೋಕ್ಕೂ ಯಾರು ಇರಲ್ವಿ, ತಿಳ್ಕೊ ಮೊದಲು. ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು ನಾನು. ನಿಮ್ಮ ಹತ್ರ ಮಾತಾಡೋಕ್ಕಂತಾನೇ ಒಂದು 90 ಹಾಕ್ಕೊಂಡು ಬಂದಿದ್ದೀನಿ, ಅದಕ್ಕೆ ಮಾತಾಡ್ತಾ ಇದ್ದೀನಿ, ಗೊತ್ತಾಯ್ತಾ?
ಸರಿ ಸರಿ ಆಯ್ತು. ಇವಾಗ ನೀನು ಹೇಳಿದ್ದೆ ಆಗ್ಲಿ, ಹೋಗಿ ಸ್ವಲ್ಪ ಹೊತ್ತು ಮಲ್ಕೊ ಹೋಗಪ್ಪ, ಹೋಗಪ್ಪ ನೀನು ಮಲ್ಕೊ ಹೋಗಪ್ಪ ಸ್ವಲ್ಪ ಹೊತ್ತು.
ಹಂಗೆ ಬಾ ದಾರಿಗೆ. ಅದು ಅದು ಹೆಂಡ್ತಿ ಅಂದರೆ. ಹಾಂ, ಗುಡ್ ಗರ್ಲ್, ಗುಡ್ ಗರ್ಲ್.
ಏನಮ್ಮ ಇದು, ಏನಮ್ಮ ಆಗೈತಿ ಇಲ್ಲಿ? ಕುಡ್ದಿರೋದೆಲ್ಲ ಇಳಿಲಿ, ಆಮೇಲೆ ಇಳಿಸ್ತೀನಿ, ಏನಾಗೈತೆ ಅಂತ ತೋರಿಸ್ತೀನಿ. ನಿಮ್ಮ ಅಪ್ಪನಿಗೆ ಏನೋ ಆಗೈತೆ ತಿಳ್ಕೊಂತೀನಿ, ಗೊತ್ತಾಗುತ್ತೆ. ಹೌದು, ಮಕ್ಕಳ ಬಗ್ಗೆ ಏನೇ ಯೋಚನೆ ಮಾಡಿದೆ ನೀನು? ಇಷ್ಟು ವರ್ಷ ಆಯಿತು ಮಕ್ಕಳಾಗಿಲ್ಲ, ಏನು ಕತೆ ಅಂತ ಹಾಸ್ಪಿಟ್ಲ್ಗಾದ್ರೂ ತೋರ್ಸೋದು ಬೇಡವೇನೆ ನೀನು? ಅಯ್ಯೋ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲಮ್ಮ ನನಗೆ. ಮದುವೆ ಆಗಿದ್ದು ಹೊಸದ್ರಲ್ಲೇನೋ ಸ್ವಲ್ಪ ಖುಷಿಯಾಗಿರೋಣ, ಆರಾಮಾಗಿರೋಣ, ಈಗಲೇ ಮಕ್ಕಳು ಬೇಡ ಅಂತ ಹೇಳಿ ನಾನೇ ಮುಂದಕ್ಕೆ ಹಾಕ್ಕೊಂಡು ಬಂದುಬಿಟ್ಟೆ. ಆದರೆ ಇವಾಗ ನೋಡಿದ್ರೆ ಎಷ್ಟು ದಿನ ಆದ್ರೂ ಮಕ್ಕಳಾಗೋ ಭಾಗ್ಯನೇ ಸಿಗಲಿಲ್ಲ. ಹಾಸ್ಪಿಟ್ಲಿಗೆ ಹೋಗೋಣ, ಡಾಕ್ಟ್ರ್ ಹತ್ರ ತೋರಿಸೋಣ ಅಂತಂದರೆ ಆಯಿತು ಇವಾಗ ಅವಾಗ ಅಂತ ಇದ್ದಾರೆ ನಿಮ್ಮ ಅಳಿಯಂದರು. ಮೊದಲು ತೋರಿಸು, ಮಕ್ಕಳು ಮಾಡ್ಕೊ. ಅಯ್ಯೋ, ನಿನಗೆ ಬುದ್ಧಿ ಇಲ್ಲ ಕಣೆ ನಿನಗೆ. ಮದುವೆ ಆಗಿರೋ ಹೊಸದ್ರಲ್ಲಿ ಏನೇ ಎಂಜಾಯ್ ಮಾಡೋದು? ಮಕ್ಕಳತ್ತೆ ಅಂತ ಬಿಟ್ಬಿಟ್ರೆ ಆಮೇಲೆ ನೀವೇನಾದರೂ ಎಂಜಾಯ್ ಮಾಡ್ಬೋದಲ್ಲ. ಈಗ ಮಾಡ್ತೀರಾ ಇವು, ನೀವು ದೊಡ್ಡವ್ರ ಮತ್ತೆ ಕೇಳಲ್ಲ ಕಣೆ, ಬುದ್ಧಿ ಇಲ್ಲ ನಿಮಗೆ. ನೋಡು ಅವಳು ನಿಮ್ಮ ಅತ್ತಿಗೆ ಮದುವೆ ಆದ್ಲು, ಮದುವೆ ಆಗಿದೆ 2 ವರ್ಷಕ್ಕೆಲ್ಲ ಒಂದು ಮಗು, ಆಮೇಲೆ ಇನ್ನೊಂದು 2 ವರ್ಷಕ್ಕೆಲ್ಲ ಇನ್ನೊಂದು ಮಗು, 2 ಮಕ್ಕಳನ್ನೆತ್ತು ಇವಾಗ ಇಲ್ವಾ ಆರಾಮಾಗ ಅವಳು. ನೋಡು, ಅವಳು ಯಾರು ಕೇಳೋರು ಇವಾಗ? ಹ್ಞೂ ಹೌದು, ನಮ್ಮ ಅತ್ತಿಗೆಗೆ ನಿನ್ನಂತ ಒಳ್ಳೆ ಅತ್ತೆ ಸಿಕ್ಕಿರೋದಕ್ಕೆ ಎಲ್ಲನೂ ಹೇಳೋದು ಕೇಳೋದು ಮಾಡೋದು ಮಾಡ್ತಾರೆ. ನನಗೆ ನಮ್ಮ ಅತ್ತೆ ಏನು ಹೇಳ್ತಾಳೆ ಏನು ಕೇಳ್ತಾಳೆ? ಅಯ್ಯ, ನಮ್ಮ ಅತ್ತೆ ಕತೆ ಕಟ್ಕೋ. ಇದನ್ನ ಅತ್ತೆನೇ ಹೇಳ್ಬೇಕು ಅಂತ ಇಲ್ಲ ಕಣೆ ರಾಣಿ, ನಿನಗಿರ್ಬೇಕಿತ್ತು ಬುದ್ಧಿ. ಆಯ್ತು ಬಿಡಮ್ಮ, ಆಯ್ತು, ಏನೋ ಒಂದಾಗಲಿ. ಏನು ಮಾಡ್ಸಿದ್ಯಾ ಅಡುಗೆ? ಒಳ್ಳೆ ಚೆನ್ನಾಗಿ ಒಬ್ಬಟ್ಟು ಮಾಡ್ಸಮ್ಮ, ನನಗೆ ತುಂಬ ತಿನ್ಬೇಕಂತ ಆಸೆ ಆಗ್ತೈತೆ. ಆಯ್ತು ಆಯ್ತು, ಒಬ್ಬಟ್ಟು ಏನು ಬೇಕೋ ಕೇಳು, ಎಲ್ಲ ಮಾಡಿಸ್ತೀನಿ. ಮಾಡಿ ತಿಂದು ತಿಂದು ಇನ್ನೂ ಏನಾದರೂ ಬೇಕಾದರೆ ತೊಗೊಂಡೋಗು, ನಿಮ್ಮ ಮನೆಗೆ ತೊಗೊಂಡೋಗಿ ನೀನು ನೀನೊಬ್ಬಳೇ ತಿನ್ನು, ನಿಮ್ಮ ಅತ್ತೆಗೂ ಯಾರಿಗೂ ತೋರಿಸ್ಲು ಬೇಡ, ಕೊಡ್ಲು ಬೇಡ. ಆಯ್ತಮ್ಮ, ನನ್ನ ಮುದ್ದು ಅಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಕತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ನಿಮಗೆ ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕೋದಕ್ಕೆ ಉಪಯೋಗ ಆಗುತ್ತೆ ನಮಗೆ.